Hello friends, welcome to Two Brothers Finance and good evening. ಇವತ್ತಿನ ದಿನ ಸ್ಟಾಕ್ ಮಾರ್ಕೆಟಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಏನು ನಡೆದಿದೆ ಮತ್ತು ನಾಳೆ ನಮ್ಮ ಮಾರ್ಕೆಟ್ ಯಾವ ಥರ ಇರ್ಬೋದು ಅಂತ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಇವತ್ತಿನ ಮಾರ್ಕೆಟ್ ವಿಷಯಕ್ಕೆ ಬಂದರೆ Sensex four naught nine points gain ಆಗಿ ಏಯ್ಟಿ ತೌಸಂಡ್ ಫೈವ್ ಸಿಕ್ಸ್ಟಿ ಸೆವೆನಲ್ಲಿ ಕ್ಲೋಸ್ ಆಗಿದೆ. Nifty one thirty five points gain ಆಗಿ ಟ್ವೆಂಟಿ ಫೋರ್ ತೌಸಂಡ್ ಸೆವೆನ್ ಫಿಫ್ಟಿನಲ್ಲಿ ಕ್ಲೋಸ್ ಆಗಿದೆ. Bank Nifty four naught six points gain ಆಗಿ ಫಿಫ್ಟಿ ಫೋರ್ ತೌಸಂಡ್ ಸಿಕ್ಸ್ಟಿ ಸೆವೆನಲ್ಲಿ ಕ್ಲೋಸ್ ಆಗಿದೆ. ಫ್ರೆಂಡ್ಸ್, ಇವತ್ತು ಮಾರ್ಕೆಟ್ ನೋಡಿದ್ರಾ? ಓಪನಿಂಗ್ ಅಲ್ಲಿ ಪ್ರತಿ ಇಂಡಿಸಸ್ ಪಾಸಿಟಿವ್ಗೆ ಓಪನ್ ಆಯಿತು. ಆದ್ರೆ ಓಪನ್ ಆಗಿ ಟೂ ಅವರ್ಸ್ ವರ್ಗು ನಮ್ಮ ಮಾರ್ಕೆಟ್ ತುಂಬಾನೇ ವೊಲಟೈಲ್ ಆಗಿ ರಿಯಾಕ್ಟ್ ಆಗ್ತಾ ಇತ್ತು. ಆದ್ರೆ ಸೆಕೆಂಡ್ ಹಾಫ್ ಅಲ್ಲಿ ನೋಡ್ಕೊಂಡ್ರೆ ಒನ್ ಡೈರೆಕ್ಷನ್ ಆಗಿ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗ್ತಾ ಪಾಸಿಟಿವ್ ಅಲ್ಲೇ ಕ್ಲೋಸ್ ಆಗಿದೆ. ಯಾಕಂದ್ರೆ ಇದಕ್ಕೆ ಮೇನ್ ಆಗಿ ನನಗೆ ಎರಡು ರೀಸನ್ ಕಾಣ್ತಾ ಇದೆ. ಫಸ್ಟ್, ಇವಾಗ ನಮ್ಮ ಮಾರ್ಕೆಟ್ ವೊಲಟೈಲ್ ಆಗಿ ರಿಯಾಕ್ಟ್ ಆಗೋದಕ್ಕೆ ರೀಸನ್ ಏನು ಅಂತ ಅಂದ್ರೆ, ನಿನ್ನೆ ಮಾರ್ಕೆಟ್ ನ್ಯೂಸ್ ಅಲ್ಲೇನೆ ಮೆನ್ಷನ್ ಮಾಡಿದ್ದೆ, ಇವತ್ತು fifty six G S T council meeting ಶುರು ಆಗುತ್ತೆ ನ್ಯೂ ಡೆಲ್ಲಿಯಲ್ಲಿ, ಅದರಿಂದ ನಮ್ಮ ಮಾರ್ಕೆಟ್ ಸ್ವಲ್ಪ ವೊಲಟೈಲ್ ಆಗಿ ರಿಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ ಅಂತ ನಿನ್ನೆ ಮಾರ್ಕೆಟ್ ನ್ಯೂಸ್ ಅಲ್ಲೇನೆ ಮೆನ್ಷನ್ ಮಾಡಿದ್ದೆ. ಅದಾದ್ಮೇಲೆ ಈ ಸೆಕೆಂಡ್ ಹಾಫ್ ಅಲ್ಲಿ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗೋದಕ್ಕೆ ರೀಸನ್ ಏನು ಅಂತ ಅಂದ್ರೆ, ಇವತ್ತು ನಮ್ಮ ಫಿನಾನ್ಸ್ ಮಿನಿಸ್ಟರ್ ಆದ ನಿರ್ಮಲಾ ಸೀತಾರಾಮನ್ ಅವರು ಇವಾಗ ಈ ಜಿ ಎಸ್ ಟಿ ಇಂಪ್ಲಿಮೇಷನ್ ಏನಿದೆ ದಿವಾಲಿ ಟೈಮ್ಗೆಲ್ಲ ಇಂಪ್ಲಿಮೆಂಟ್ ಆಗುತ್ತೆ ಅಂತ ನರೇಂದ್ರ ಮೋದಿ ಅವರು ಮುಂಚೆ ಮೆನ್ಷನ್ ಮಾಡಿದ್ರಲ್ವಾ, ಅದನ್ನ ಇವಾಗ ಪ್ರೀಪೋನ್ ಮಾಡ್ತಾ ನವರಾತ್ರಿ ಟೈಮ್ಗೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ. ಅದರಿಂದನೇ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಫ್ರೆಂಡ್ಸ್, ಇವಾಗ ಮುಂಚೆಯಿಂದನೂ ಹೇಳ್ತಾ ಬಂದಿದೆ, ಇವಾಗ ಈ ಜಿ ಎಸ್ ಟಿ ರೇಟ್ಸ್ ಏನಾದರೂ ದಿವಾಲಿಗೆ ಇಂಪ್ಲಿಮೆಂಟ್ ಮಾಡಿದ್ರೆ ಅದನ್ನ ಮಾರ್ಕೆಟ್ಗೆ ತುಂಬಾನೇ ನೆಗೆಟಿವ್ ಆಗುತ್ತೆ, ಅದರಲ್ಲೂ ಆಟೋ ಸೆಕ್ಟರ್ಗಂತೂ ಇದು ತುಂಬಾನೇ ನೆಗೆಟಿವ್ ಆಗುತ್ತೆ ಅಂತ ತುಂಬಾ ಸಲನೇ ಮೆನ್ಷನ್ ಮಾಡಿದ್ದೆ. ಇವಾಗ ನವರಾತ್ರಿಗೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಅಂದ್ರಲ್ಲ, ಇದಂತೂ ನಮ್ಮ ಮಾರ್ಕೆಟ್ಗೆ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ಫೆಸ್ಟಿವಲ್ ಇರೋ ಕಾರಣದಿಂದ ಇವಾಗ ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಪ್ರೈಸಸ್ ಎಲ್ಲ ಕಮ್ಮಿ ಆಗುತ್ತಲ್ಲ, ಅದರಿಂದ ಕನ್ಸಂಪ್ಷನ್ ತುಂಬಾನೇ ಇನ್ಕ್ರೀಸ್ ಆಗುತ್ತೆ. ಅದರಿಂದ ನಮ್ಮ ಕಂಪನೀಸ್ಗೆ ಇದು ಪಾಸಿಟಿವ್ ಆಗುತ್ತೆ. ಅದ್ರ ಜೊತೆಗೆ ಆಟೋ ಸೆಕ್ಟರ್ ರಿಲೇಟೆಡ್ ಆಗೂ ಇದು ತುಂಬಾನೇ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ಹಬ್ಬಕ್ಕಿಂತ ಮುಂಚೆ ಪ್ರತಿಯೊಬ್ರು ವೆಹಿಕಲ್ಸ್ ನ ಪರ್ಚೇಸ್ ಮಾಡ್ತಾರಲ್ವಾ, ಅದರಿಂದ ಆಟೋ ಸೆಕ್ಟರ್ ಅಲ್ಲಿ ಸೇಲ್ಸ್ ಅನ್ನೋದು ತುಂಬಾನೇ ಇನ್ಕ್ರೀಸ್ ಆಗುತ್ತೆ. ಮತ್ತೆ ಕ್ವಾರ್ಟರ್ ಟೂ ಅಲ್ಲಿ ನೋಡ್ಕೊಂಡ್ರು ಪ್ರತಿ ಕಂಪನಿನೂ ಒಳ್ಳೆ ರಿಸಲ್ಟ್ಸ್ ನ ಪೋಸ್ಟ್ ಮಾಡೋ ಚಾನ್ಸಸ್ ಕೂಡ ತುಂಬಾನೇ ಜಾಸ್ತಿ ಇರುತ್ತೆ. ಅದರಿಂದನೇ ಇವತ್ತು ನಮ್ಮ ಮಾರ್ಕೆಟ್ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಅದಾದ್ಮೇಲೆ ಎರಡನೇ ರೀಸನ್ ನೋಡ್ಕೊಂಡ್ರೆ, ಇವತ್ತು ಈ METAL STOCKS ನೋಡಿದ್ರ, ಈ ಮೆಟಲ್ ಇಂಡೆಕ್ಸ್ ನೋಡ್ಕೊಂಡ್ರೆ ಎಬೋ ತ್ರೀ ಪರ್ಸೆಂಟೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಅದ್ರ ಜೊತೆಗೆ ಈ METAL STOCKS ಏನಿದಾವೆ ಪ್ರತಿಯೊಂದು ಕಂಪನಿ ನೋಡ್ಕೊಂಡ್ರು ತ್ರೀ ಟು ಸಿಕ್ಸ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದಾವೆ. ಇದಕ್ಕೆ ರೀಸನ್ ಏನು ಅಂತ ಮಾರ್ಕೆಟ್ KEY UPDATES ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ಅದಾದ್ಮೇಲೆ ಫ್ರೆಂಡ್ಸ್, ನಿನ್ನೆ ಮಾರ್ಕೆಟ್ ನ್ಯೂಸ್ ಅಲ್ಲಿ ಮೆನ್ಷನ್ ಮಾಡಿದ್ದೆ, ಓವರ್ ನೈಟ್ ಅಲ್ಲಿ ಡೊನಾಲ್ಡ್ TRUMP ಅವ್ರ ಕಡೆಯಿಂದ ಏನಾದರೂ ಅಗ್ರೆಸಿವ್ ಸ್ಟೇಟ್ಮೆಂಟ್ಸ್ ಬಂದ್ರೆ ನಮ್ಮ ಮಾರ್ಕೆಟ್ ಕರೆಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ದೆ. ಫ್ರೆಂಡ್ಸ್, ಇವಾಗ ನಿನ್ನೆ ರಾತ್ರಿ ಡೊನಾಲ್ಡ್ TRUMP ಅವರಿಂದ ಮೇಜರ್ ಆಗಿ ನಮ್ಮ INDIAN MARKETS ನ ಎಫೆಕ್ಟ್ ಮಾಡೋ ತರ ಯಾವುದೇ ತರ ಸ್ಟೇಟ್ಮೆಂಟ್ಸ್ ಬಂದಿಲ್ಲ. ಅದ್ರ ಜೊತೆಗೆ ಇವಾಗ ನನ್ನ ಒಪಿನಿಯನ್ ಹೇಳ್ತೀನಿ ನೋಡಿ, ಇವಾಗ ಡೊನಾಲ್ಡ್ TRUMP ಅವರು ಫಾರ್ಮಾ ಸೆಕ್ಟರ್ ಮೇಲೆ ಏನಾದ್ರು ಟ್ಯಾರಿಫ್ ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವಾಗ ರೀಸೆಂಟ್ ಆಗಿ ಎಸ್ ಸಿ ಒ ಸಮ್ಮಿಟ್ ನಡೀತಲ್ಲ, ಈ ಸಮ್ಮಿಟ್ ಅಲ್ಲಿ ಚೈನಾ, ಇಂಡಿಯಾ, ರಷ್ಯಾ ಈ ಮೂರು ಕಂಟ್ರೀಸ್ ಮಧ್ಯ ರಿಲೇಶನ್ಶಿಪ್ ತುಂಬಾ ಸ್ಟ್ರೆಂಥನ್ ಆಗಿರೋ ಕಾರಣದಿಂದ ಡೊನಾಲ್ಡ್ TRUMP ಅವರು ಏನಾದರೂ ಸ್ಟೇಟ್ಮೆಂಟ್ಸ್ ಮಾಡೋದಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅದರಿಂದ ಮೇಜರ್ ಆಗಿ ಯಾವುದೇ ತರ ಸ್ಟೇಟ್ಮೆಂಟ್ಸ್ ಕೂಡ ಬರ್ತಾ ಇಲ್ಲ. ನೋಡೋಣ ಕಮಿಂಗ್ ಟೈಮಲ್ಲಿ ಇನ್ನ ಯಾವ ತರ ಸ್ಟೇಟ್ಮೆಂಟ್ಸ್ ಮಾಡ್ತಾರೆ ಅಂತ.
ಮತ್ತೆ ಫ್ರೆಂಡ್ಸ್, ನಿನ್ನೆ ಡೊನಾಲ್ಡ್ TRUMP ಅವ್ರು ನೋಡ್ಕೊಂಡ್ರೆ ಇಂಡಿಯಾ ಜೊತೆ ಏನು ರಿಲೇಶನ್ಶಿಪ್ ಇದೆ, ಇದು ಒನ್ ಸೈಡೆಡ್ ರಿಲೇಶನ್ಶಿಪ್ ಆಗಿದೆ ಅಂತ ಸ್ಟೇಟ್ಮೆಂಟ್ಸ್ನ ಮಾಡಿದ್ರು. ಅದಾದ್ಮೇಲೆ ಇವತ್ತು ನೋಡ್ಕೊಂಡ್ರೆ ಇನ್ನೊಂದು ಹೊಸದಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಇವಾಗ ಅಮೆರಿಕನೇ ಇಲ್ಲ ಅಂತ ಅಂದ್ರೆ ಪ್ರಪಂಚನೇ ಇರಲ್ಲ ಅಂತ ಸ್ಟೇಟ್ಮೆಂಟ್ಸ್ನ ಮಾಡಿದ್ದಾರೆ. ಯಾಕಂದ್ರೆ ಇವಾಗ ಪ್ರಪಂಚಕ್ಕೆ ಅಮೆರಿಕ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿದೆ, ನಾವೇ ಇಲ್ಲ ಅಂತ ಅಂದ್ರೆ ಪ್ರಪಂಚನೇ ನಡೆಯಲ್ಲ, ಪ್ರಪಂಚನೇ ಇರೋದಿಲ್ಲ ಅಂತ ಸ್ಟೇಟ್ಮೆಂಟ್ಸ್ನ ಮಾಡಿದ್ದಾರೆ. ಅದಾದ್ಮೇಲೆ ಕಾಮರ್ಸ್ ಮಿನಿಸ್ಟರ್ ಆದ ಪಿಯೂಷ್ ಗೋಯಲ್ ಅವ್ರು ನೋಡ್ಕೊಂಡ್ರೆ ಇವಾಗ ಟ್ರೇಡ್ ನೆಗೋಸಿಯೇಷನ್ಸ್ ಎಲ್ಲ ನಡೀತಾ ಇದೆ, ನವೆಂಬರ್ಗೆಲ್ಲ ಇಂಡಿಯಾ ಮತ್ತೆ ಯು ಎಸ್ ಮಧ್ಯ ಟ್ರೇಡ್ ಡೀಲ್ ಕಂಪ್ಲೀಟ್ ಆಗುತ್ತೆ ಅಂತ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ G S T council meeting ಬಗ್ಗೆ ಮಾತಾಡ್ಕೊಳ್ಳೋಣ. ಈ ಮೀಟಿಂಗ್ ನೋಡ್ಕೊಂಡ್ರೆ ಇವತ್ತು ನಡೆದಿದೆ, ಮತ್ತೆ ನಾಳೆ ಕೂಡ ಈ ಮೀಟಿಂಗ್ ನಡೆಯುತ್ತೆ. ನಾಳೆ ಸಾಯಂಕಾಲಕ್ಕೆಲ್ಲ ಅಪ್ಡೇಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ. ಅಥವಾ ನಾಡಿದ್ದು ನಮ್ಮ ಮಾರ್ಕೆಟ್ ಓಪನ್ ಆಗೋದಕ್ಕೂ ಮುಂಚೆನೆ ಈ G S T council meeting ಅಲ್ಲಿ ಯಾವ ತರ ಡಿಸಿಷನ್ ತಗೊಂಡಿದ್ದಾರೆ ಅಂತ ಪ್ರತಿಯೊಂದನ್ನು ಅಪ್ಡೇಟ್ ಆಗೋ ಚಾನ್ಸಸ್ ಕೂಡ ತುಂಬಾನೇ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾಳೆನೂ ಸಹ ಮಾರ್ಕೆಟ್ ಸ್ವಲ್ಪ ವೊಲಟೈಲ್ ಆಗಿ ರಿಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದ್ರ ಜೊತೆಗೆ ಏನಾದರೂ ಅಪ್ಡೇಟ್ಸ್ ಬಂದ್ರೆ WhatsApp channel share ಮಾಡ್ತೀನಿ. ಟೈಮ್ ಟು ಟೈಮ್ WhatsApp channel check ಮಾಡ್ತಾ ಇರಿ. ಯಾರಾದ್ರೂ ನಮ್ಮ ಮಾರ್ಕೆಟ್ ನ್ಯೂಸ್ನ ಹೊಸದಾಗಿ ನೋಡ್ತಾ ಇದ್ರೆ WhatsApp channel link description ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಈ ಚಾನಲ್ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಆಗಿ ಮಾತ್ರನೇ ಇನ್ಫಾರ್ಮೇಶನ್ ಶೇರ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಈ ತರ ಕಾಂಪ್ಲಿಕೇಟೆಡ್ ಇನ್ಫಾರ್ಮೇಶನ್ ಎಲ್ಲ ಸಿಂಪ್ಲಿಫೈ ಮಾಡಿ ನಿಮ್ಮ ಮುಂದೆ ತರ್ತಾ ಇದೀವಲ್ಲ, ಯಾವುದೇ ಪಾಯಿಂಟಲ್ಲಿ ನಾನು ಹೇಳೋ ಇನ್ಫಾರ್ಮೇಶನ್ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸಲ್ಲಿ ಯಾರಿಗಾದ್ರೂ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ. Next market key updates. First ಇವತ್ತು AXIS SECURITIES ಅವ್ರು ನೋಡ್ಕೊಂಡ್ರೆ ಒಂದು ರಿಪೋರ್ಟ್ನ ರಿಲೀಸ್ ಮಾಡಿದ್ದಾರೆ. ಈ ರಿಪೋರ್ಟಲ್ಲಿ ಏನನ್ನ ಹೈಲೈಟ್ ಮಾಡಿದ್ದಾರೆ ಅಂತ ನೋಡ್ಕೊಂಡ್ರೆ ಇವಾಗ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ನಮ್ಮ ಮಾರ್ಕೆಟ್ ನೋಡ್ಕೊಂಡ್ರೆ ಕಂಟಿನ್ಯೂಸ್ ಆಗಿ ಕರೆಕ್ಟ್ ಆಗ್ತಾನೆ ಬರ್ತಾ ಇದೆ. ಇದಕ್ಕೆ ಮೇನ್ ಆಗಿ ಎರಡೆರಡು ರೀಸನ್ ಇದೆ. ಒಂದು ಟ್ಯಾರಿಫ್ ಅನ್ಸರ್ಟೆಂಟೀಸ್, ಅದಾದ್ಮೇಲೆ ನಮ್ಮ ಮಾರ್ಕೆಟಲ್ಲಿ ವೀಕ್ ಕ್ವಾರ್ಟರ್ಲಿ ರಿಸಲ್ಟ್ಸ್. ಈ ಎರಡು ರೀಸನ್ ಇಂದಾನೆ ನಮ್ಮ ಮಾರ್ಕೆಟ್ ಈ ತರ ಕರೆಕ್ಟ್ ಆಗ್ತಾ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಅದಾದ್ಮೇಲೆ ಇವಾಗ ಕಮಿಂಗ್ ಟೈಮಲ್ಲಿ ನೋಡ್ಕೊಂಡ್ರೆ ಈ ಜಿ ಎಸ್ ಟಿ ರಿಫಾರ್ಮ್ಸ್ ಇಂದ ಮತ್ತೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಸ್ವಲ್ಪ ಎಕ್ಸಮ್ಷನ್ಸ್ ಇಂದ, ಅದ್ರ ಜೊತೆಗೆ ಕಮಿಂಗ್ ಟೈಮಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಇನ್ನ ಕಂಪನೀಸ್ ಎಲ್ಲ ಬೆಟರ್ ನಂಬರ್ಸ್ ನ ಪೋಸ್ಟ್ ಮಾಡಿದ್ರೆ ಅಥವಾ ಈ ಟ್ಯಾರಿಫ್ ಅನ್ಸರ್ಟನಿಟೀಸ್ ಏನಾದ್ರು ಕಮಿಂಗ್ ಟೈಮಲ್ಲಿ ಕ್ಲಿಯರ್ ಆದ್ರೆ ನಮ್ಮ ಮಾರ್ಕೆಟ್ ಕಮಿಂಗ್ ಟೈಮಲ್ಲಿ ಇನ್ನ ತುಂಬಾನೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೈಲೈಟ್ ಮಾಡಿದ್ದಾರೆ. ಒಂದ್ ವೇಳೆ ಕಮಿಂಗ್ ಟೈಮಲ್ಲಿ ಮಾರ್ಕೆಟ್ ಏನಾದ್ರು ಪಾಸಿಟಿವ್ ಆಗಿ ಗ್ರೋ ಆಗ್ತಾ ಇದೆ ಅಂದ್ರೆ ಬೇಸ್ ಕೇಸಲ್ಲಿ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆಲ್ಲ Nifty twenty five thousand five ಹಂಡ್ರೆಡ್ಗೆ reach ಆಗುತ್ತೆ ಅಂತ ಅಪ್ಡೇಟ್ ಮಾಡಿದ್ದಾರೆ. ಅದೇ ಏನಾದರೂ ಬುಲ್ ಕೇಸಲ್ಲಿ next March two thousand twenty ಸಿಕ್ಸ್ಗೆಲ್ಲ twenty six thousand eight ಹಂಡ್ರೆಡ್ಗೆ reach ಆಗುತ್ತೆ ಅಂತ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ. ಫ್ರೆಂಡ್ಸ್, ಇವಾಗ ನಮ್ಮ ಮಾರ್ಕೆಟ್ ಈ ತರ ಪಾಸಿಟಿವ್ ಆಗಿ ಗ್ರೋ ಆಗಬೇಕು ಅಂತಂದ್ರೆ ಆಗ್ಲೇ ಹೇಳ್ದಂಗೆ ಪ್ರತಿಯೊಂದೂ ನಮ್ಮ ಮಾರ್ಕೆಟ್ ಅಲ್ಲಿ ರಿಫ್ಲೆಕ್ಟ್ ಆಗಬೇಕು. ಎಕ್ಸಾಂಪಲ್ ಇವಾಗ ಜಿ ಎಸ್ ಟಿ ರಿಫಾರ್ಮ್ಸ್ ಆಗಲಿ, ಇನ್ಕಮ್ ಟ್ಯಾಕ್ಸ್ ರಿಲೀಫ್ ಆಗಲಿ, ಅದ್ರ ಜೊತೆಗೆ ಪ್ರೈವೇಟ್ ಕೇಪೆಕ್ಸ್ ಆಗಲಿ, ಈ ರೇಟ್ ಕಟ್ ಸೈಕಲ್ ಆಗಲಿ, ಅಥವಾ ಪಾಲಿಸೀಸ್ ಅಲ್ಲಿ ಇನ್ನೂ ಸ್ವಲ್ಪ ಚೇಂಜಸ್ ತರೋದಾಗ್ಲಿ, ಈ ತರ ಪ್ರತಿಯೊಂದೂ ನಮ್ಮ ಮಾರ್ಕೆಟಲ್ಲಿ ರಿಫ್ಲೆಕ್ಟ್ ಆಗಬೇಕು. ಅದ್ರ ಜೊತೆಗೆ ಪ್ರತಿಯೊಂದು ಕಂಪನಿನೂ ತುಂಬಾನೇ ಒಳ್ಳೆ ರಿಸಲ್ಟ್ಸ್ನ ಪೋಸ್ಟ್ ಮಾಡಬೇಕು. ಅವಾಗ ಮಾತ್ರನೇ ಈ ತರ ಪಾಸಿಟಿವ್ ಆಗಿ ಗ್ರೋ ಆಗುತ್ತೆ ಮಾರ್ಕೆಟ್. ಮತ್ತೆ ಅದೇ ಇವಾಗ ಬೇರ್ ಕೇಸಲ್ಲಿ ನೋಡ್ಕೊಂಡ್ರೆ ನಿಫ್ಟಿ ಟ್ವೆಂಟಿ ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಫಾಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಯಾವಾಗ ಅಂತ ಅಂದ್ರೆ ಈ ಗ್ಲೋಬಲ್ ಅನ್ಸರ್ಟನಿಟೀಸ್ ಇದೇ ತರ ಕಂಟಿನ್ಯೂ ಆಗ್ತಾ ಹೋದ್ರೆ, ಅದ್ರ ಜೊತೆಗೆ ಇನ್ಫ್ಲೇಷನ್ ಜಾಸ್ತಿ ಆಗೋದು, ಜಿ ಡಿ ಪಿ ಸ್ವಲ್ಪ ಫಾಲ್ ಆಗೋದು, ಮತ್ತೆ ನಮ್ಮ ಕಂಪನೀಸ್ ಎಲ್ಲ ಸ್ವಲ್ಪ ವೀಕ್ ಕ್ವಾರ್ಟರ್ಲಿ ರಿಸಲ್ಟ್ಸ್ನ ಪೋಸ್ಟ್ ಮಾಡಿದ್ರೆ ಈ ತರ ಮಾರ್ಕೆಟ್ ಫಾಲ್ ಆಗೋ ಚಾನ್ಸಸ್ ಕೂಡ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಒಂದ್ ವೇಳೆ ಕಮಿಂಗ್ ಟೈಮಲ್ಲಿ ಮಾರ್ಕೆಟ್ ಏನಾದರೂ ಪಾಸಿಟಿವ್ ಆಗಿ ಗ್ರೋ ಆದ್ರೆ ಈ ಲಾರ್ಜ್ ಕ್ಯಾಪ್ ಅಲ್ಲಿ ಈ ಕಂಪನೀಸ್ನೆಲ್ಲ ಫೋಕಸ್ ಮಾಡಿ ಅಂತ ಕೂಡ ಕೊಟ್ಟಿದ್ದಾರೆ. ನಿನ್ನೆನೂ ಸಹ ಮೋತಿಲಾಲ್ ಓಸ್ವಾಲ್ ಅವರು ಯಾವ್ಯಾವ ಕಂಪನೀಸ್ನ ಪಿಕ್ ಮಾಡಿದ್ದಾರೆ ಅಂತ ನಿನ್ನೆನೂ ಮಾತಾಡ್ಕೊಂಡ್ವಿ. ಇವಾಗ ಆ ಕಂಪನೀಸ್ ಈ ಕಂಪನೀಸ್ ಎರಡೂ ನೋಡಿದ್ರು ಮೋಸ್ಟ್ ಆಫ್ the companies ಎಲ್ಲ ಸೇಮೇ ಇದಾವೆ. ಅದ್ರ ಜೊತೆಗೆ ಇವರು ಟಾರ್ಗೆಟ್ ಪ್ರೈಸ್ನ ಕೊಟ್ಟು ಕಮಿಂಗ್ ಟೈಮಲ್ಲಿ ಇನ್ನೂ ಎಷ್ಟು ಪಾಸಿಟಿವ್ ಆಗಿ ಗ್ರೋ ಆಗೋ ಚಾನ್ಸಸ್ ಇದೆ ಅಂತ ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಬರೀ ಲಾರ್ಜ್ ಕ್ಯಾಪ್ ಕಂಪನೀಸ್ನ ಮಾತ್ರನೇ ಅಲ್ಲ ಪಿಕ್ ಮಾಡಿರೋದು, ಅದೇ ಥರ ಮಿಡ್ ಕ್ಯಾಪ್ ಕಂಪನೀಸ್ನ, ಸ್ಮಾಲ್ ಕ್ಯಾಪ್ ಕಂಪನೀಸ್ನ ಕೂಡ ಪಿಕ್ ಮಾಡಿದ್ದಾರೆ. ನೀವು ಇಲ್ಲೇ ನೋಡ್ಬೋದು ಯಾವ್ಯಾವ ಕಂಪನೀಸ್ ಎಷ್ಟೆಷ್ಟು ಗ್ರೋ ಆಗೋ ಪೊಟೆನ್ಷಿಯಲ್ ಇದೆ ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇವಾಗ ಈ ಕಂಪನೀಸ್ ಎಲ್ಲ ಕಮಿಂಗ್ ಕ್ವಾರ್ಟರ್ಸ್ ಅಲ್ಲಿ ಬೆಟರ್ ರಿಸಲ್ಟ್ಸ್ನ ಪೋಸ್ಟ್ ಮಾಡಿದ್ರೆ ಇದೇ ತರ ಪಾಸಿಟಿವ್ ಆಗಿ ಗ್ರೋ ಆಗೋ ಚಾನ್ಸಸ್ ಕೂಡ ತುಂಬಾನೇ ಜಾಸ್ತಿ ಇದೆ. ನೆಕ್ಸ್ಟ್ ಅದಾದ್ಮೇಲೆ ಫ್ರೆಂಡ್ಸ್, ಇವತ್ತು ಈ METAL STOCKS ನೋಡಿದ್ರ ತುಂಬಾನೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದಾವೆ. ಟಾಟಾ ಸ್ಟೀಲ್ ನೋಡ್ಕೊಂಡ್ರೆ ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಆಗಿದೆ. ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಆದ್ರೆ ಎಬೋ ಫೈವ್ ಪರ್ಸೆಂಟ್ ಪಾಸಿಟಿವ್ ಆಗಿದೆ. ಬರೀ ಇವೆರಡು ಕಂಪನೀಸ್ ಮಾತ್ರನೇ ಅಲ್ಲ, Nalco, Jindal steel, J S W steel, Hindustan copper, Hindalco ಈ ತರ ಪ್ರತಿಯೊಂದು ಕಂಪನಿ ನೋಡ್ಕೊಂಡ್ರು ತ್ರೀ ಟು ಫೈವ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದಾವೆ. ಅದ್ರ ಜೊತೆಗೆ ನಿಫ್ಟಿ ಮೆಟಲ್ ಇಂಡೆಕ್ಸ್ ನೋಡ್ಕೊಂಡ್ರು ಎಬೋ ತ್ರೀ ಪರ್ಸೆಂಟೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಈ ತರ ಇಷ್ಟು ಪಾಸಿಟಿವ್ ಆಗಿ ರಿಯಾಕ್ಟ್ ಆಗೋದಕ್ಕೆ ರೀಸನ್ ಏನು ಅಂತ ನೋಡ್ಕೊಂಡ್ರೆ ಫ್ರೆಂಡ್ಸ್, ಈ ಚೈನಾದಲ್ಲಿ ಈ ಸ್ಟೀಲ್ ಪ್ರೊಡಕ್ಷನ್ನ ಫಿಫ್ಟಿ ಮಿಲಿಯನ್ ಟನ್ಸ್ ಕಮ್ಮಿ ಮಾಡ್ತೀವಿ ಅಂತ ಅಪ್ಡೇಟ್ ಮಾಡಿದ್ದಾರೆ. ಅಂದ್ರೆ ಓವರ್ ಆಲ್ ಇಯರ್ ಪ್ರೊಡಕ್ಷನ್ ಅಲ್ಲಿ ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಪ್ರೊಡಕ್ಷನ್ನ ಕಟ್ ಮಾಡ್ತಾ ಇರೋದು. ಇದಂತೂ ನಮ್ಮ ಕಂಪನೀಸ್ಗೆ ತುಂಬಾನೇ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ಈ ಚೈನಾದಲ್ಲಿ ನೋಡ್ಕೊಂಡ್ರೆ ಕಮ್ಮಿ ಪ್ರೈಸಸ್ ಅಲ್ಲೇನೆ ಈ ಸ್ಟೀಲ್ ನ ಪ್ರೊಡ್ಯೂಸ್ ಮಾಡ್ಬಿಟ್ಟು ಬೇರೆ ಬೇರೆ ಕಂಟ್ರೀಸ್ಗೆಲ್ಲ ಕಮ್ಮಿ ಪ್ರೈಸಸ್ ಅಲ್ಲೇನೆ ಸೆಲ್ ಮಾಡ್ತಾ ಇದ್ರು. ಎಕ್ಸಾಂಪಲ್ ಇವಾಗ ಇಂಡಿಯಾದಲ್ಲಿ ನೋಡ್ಕೊಂಡ್ರು ಚೈನಾಯಿಂದ ಕಮ್ಮಿ ಪ್ರೈಸಸ್ ಅಲ್ಲೇನೆ ಸ್ಟೀಲ್ ಬರೋದು. ಅದರಿಂದ ನಮ್ಮ ಕಂಪನೀಸ್ಗೆ ಯಾವುದೇ ತರ ಸೇಲ್ಸ್ ಕೂಡ ನಡೀತಾ ಇರಲಿಲ್ಲ, ಜೊತೆಗೆ ಪ್ರಾಫಿಟ್ಸ್ ಮೇಲೆ ತುಂಬಾನೇ ಎಫೆಕ್ಟ್ ಆಗ್ತಾ ಇತ್ತು. ಈ ತರ ಪ್ರೊಡಕ್ಷನ್ ನ ಕಟ್ ಮಾಡ್ತಾ ಇದೀವಿ ಅಂತ ಸ್ಟೇಟ್ಮೆಂಟ್ಸ್ ಮಾಡಿದ್ರೆ ಅದು ನಮ್ಮ ಕಂಪನೀಸ್ಗೆ ಇದು ತುಂಬಾನೇ ಪಾಸಿಟಿವ್ ಆಗುತ್ತೆ. ಅದರಿಂದನೇ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಇವಾಗ ಈ ತರ ಪ್ರೊಡಕ್ಷನ್ ನ ಕಟ್ ಮಾಡೋದ್ರಿಂದ ನಮ್ಮ ಕಂಪನೀಸ್ಗೆ ರೆವೆನ್ಯೂಸ್ ಎಲ್ಲ ತುಂಬಾನೇ ಇನ್ಕ್ರೀಸ್ ಆಗುತ್ತೆ. ಅದ್ರ ಜೊತೆಗೆ ಎಕ್ಸ್ಪೋರ್ಟ್ಸ್ ಕೂಡ ತುಂಬಾನೇ ಇನ್ಕ್ರೀಸ್ ಮಾಡ್ತಾರೆ. ಅದರಿಂದ ಕಮಿಂಗ್ ಟೈಮಲ್ಲಿ ಪ್ರಾಫಿಟ್ಸ್ ತುಂಬಾನೇ ಇನ್ಕ್ರೀಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅದರಿಂದನೇ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ನೆಕ್ಸ್ಟ್ ಇವಾಗ ಫ್ರೆಂಡ್ಸ್, ಈ ಮ್ಯೂಚುವಲ್ ಫಂಡ್ ಹೌಸಸ್ ನೋಡ್ಕೊಂಡ್ರೆ ಈ ಮಿಡ್ ಕ್ಯಾಪ್ ಸ್ಪೇಸಲ್ಲಿ ಸ್ವಲ್ಪ ಕಂಪನೀಸ್ನ ಪಿಕ್ ಮಾಡಿದ್ದಾರೆ. ಈ ಕಂಪನೀಸ್ನ ಪಿಕ್ ಮಾಡಿ ಕಾನ್ಸ್ಟೆಂಟ್ ಆಗಿ ಈ ಕಂಪನೀಸಲ್ಲೆಲ್ಲ ಅಲೋಕೇಶನ್ನ ಇನ್ಕ್ರೀಸ್ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ ಅಂತ ಇವತ್ತೊಂದು ಆರ್ಟಿಕಲ್ ಅಪ್ಡೇಟ್ ಆಗಿದೆ. ಫ್ರೆಂಡ್ಸ್, ಇವಾಗ ನೀವಾಗ್ಲಿ ನಾವಾಗ್ಲಿ ಅಥವಾ ಈ ಮ್ಯೂಚುವಲ್ ಫಂಡ್ ಹೌಸಸ್ ಆಗಲಿ ಯಾವುದಾದ್ರೂ ಒಂದು ಕಂಪನೀಸಲ್ಲಿ ಏನಕ್ಕೆ ಈ ಥರ ಕಾನ್ಸ್ಟೆಂಟಾಗಿ ಇನ್ವೆಸ್ಟ್ ಮಾಡ್ತಾರೆ ಹೇಳಿ? ಆ ಕಂಪನಿ ಬಿಸ್ನೆಸ್ ಏನಾದರೂ ಚೆನ್ನಾಗಿರ್ಬೋದು, ಅಥವಾ ಕಮಿಂಗ್ ಟೈಮಲ್ಲಿ ಈ ಕಂಪನಿ ಇನ್ನೂ ಬೆಟರಾಗಿ ಗ್ರೋ ಆಗೋ ಚಾನ್ಸಸ್ ಇದೆ ಅನ್ನೋ ಟೈಮಲ್ಲಿ ಮಾತ್ರನೇ ಈ ಥರ ಕಾನ್ಸ್ಟೆಂಟಾಗಿ ಇನ್ವೆಸ್ಟ್ ಮಾಡ್ತಾರಲ್ಲ.
ಮತ್ತೆ ಇವಾಗ ಈ ಮ್ಯೂಚುವಲ್ ಫಂಡ್ ಹೌಸಸ್ ನೋಡ್ಕೊಂಡ್ರೆ ಯಾವ ಕ್ರೈಟೀರಿಯಾದಲ್ಲಿ ಈ ತರ ಅಲೋಕೇಶನ್ ಇನ್ಕ್ರೀಸ್ ಮಾಡ್ಕೊಂತ ಬರ್ತಾ ಇದಾರೆ ಅಂತ ನೋಡ್ಕೊಂಡ್ರೆ, ಪ್ರತಿ ಕ್ವಾರ್ಟರ್ ಅಲ್ಲೂ ಈ ಕಂಪನೀಸ್ ಎಲ್ಲ ತುಂಬಾನೇ ಒಳ್ಳೆ ರಿಸಲ್ಟ್ಸ್ ನ ಪೋಸ್ಟ್ ಮಾಡಿರ್ಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಪ್ರತಿ ಕ್ವಾರ್ಟರ್ ಅಲ್ಲಿ ರೆವಿನ್ಯೂಸ್ ಮತ್ತೆ ಪ್ರಾಫಿಟ್ಸ್ ಎಬೋ ಫಿಫ್ಟೀನ್ ಪರ್ಸೆಂಟೇ ಪಾಸಿಟಿವ್ ಆಗಿ ಗ್ರೋ ಆಗಿರ್ಬೇಕು ಅಂತ ಕಂಪನೀಸ್ ಅಲ್ಲಿ ಮಾತ್ರನೇ ಇವಾಗ ಕಂಟಿನ್ಯೂಸ್ ಆಗಿ ಅಲೋಕೇಶನ್ ನ ಇನ್ಕ್ರೀಸ್ ಮಾಡ್ಕೊಂತಾನೆ ಬರ್ತಾ ಇದಾರೆ. ಅದರಲ್ಲಿ ಮೊದಲನೇದಾಗಿ ನೋಡ್ಕೊಂಡ್ರೆ ವಿಶಾಲ್ ಮೆಗಾಮಾರ್ಟ್. ಈ ಕಂಪನಿ ಆದ್ರೆ ಪ್ರತಿ ಕ್ವಾರ್ಟರ್ ತುಂಬಾನೇ ಒಳ್ಳೆ ರಿಸಲ್ಟ್ಸ್ ನ ಪೋಸ್ಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಅದರಿಂದನೇ ಇದೇ ವರ್ಷನೇ ನಲ್ವತ್ಮೂರು ಪರ್ಸೆಂಟ್ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಮತ್ತೆ ಈ ಮ್ಯೂಚುವಲ್ ಫಂಡ್ಸ್ ನೋಡ್ಕೊಂಡ್ರೆ ಹಿಂದಿನ ವರ್ಷ eleven point three five percent allocation ಮಾಡಿದ್ರು. ಅದೇ ಟೂ ತೌಸಂಡ್ ಟ್ವೆಂಟಿ ಫೈವ್ ನೋಡ್ಕೊಂಡ್ರೆ twenty five point six nine ಪರ್ಸೆಂಟ್ಗೆ increase ಮಾಡಿದ್ದಾರೆ ಅಂತ ಅಪ್ಡೇಟ್ ಮಾಡಿದ್ದಾರೆ. ಮತ್ತೆ ಫ್ರೆಂಡ್ಸ್, ಇವಾಗ ಈ ಕಂಪನಿ ಬಗ್ಗೆ ತುಂಬಾ ಸಲನೇ ಮಾತಾಡ್ಕೊಂಡಿದ್ವಿ. ಮತ್ತೆ ಈ ಕ್ವಾರ್ಟರ್ ಒನ್ ಅಲ್ಲಿ ನೋಡ್ಕೊಂಡ್ರು ಒಳ್ಳೆ ರಿಸಲ್ಟ್ಸ್ ನ ಪೋಸ್ಟ್ ಮಾಡಿದ್ರು. ಆದ್ರೆ ಅವತ್ತು ಅಷ್ಟಾಗಿ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರಲಿಲ್ಲ. ಯಾಕಂದ್ರೆ ಈ ರೀಸೆಂಟ್ ಟೈಮಲ್ಲೇ ತುಂಬಾನೇ ಪಾಸಿಟಿವ್ ಆಗಿ ಗ್ರೋ ಆಗಿತ್ತಲ್ಲ, ಅದಕ್ಕೆ ವ್ಯಾಲ್ಯೂಯೇಷನ್ ಕನ್ಸರ್ನ್ ಕೂಡ ಇತ್ತು. ಅದರಿಂದ ಮಾತ್ರನೇ ಈ ಕ್ವಾರ್ಟರ್ ಒನ್ ರಿಸಲ್ಟ್ಸ್ ಪೋಸ್ಟ್ ಮಾಡಿದ ದಿನ ಅಷ್ಟು ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರಲಿಲ್ಲ. ನೋಡೋಣ ಇನ್ನ ಇವರು ಕಮಿಂಗ್ ಕ್ವಾರ್ಟರ್ಸ್ ಅಲ್ಲೂ ಯಾವ ತರ ರಿಸಲ್ಟ್ಸ್ ನ ಪೋಸ್ಟ್ ಮಾಡ್ತಾರೆ, ಇನ್ನ ಯಾವ ತರ ಗ್ರೋ ಆಗ್ತಾರೆ ಅಂತ. ಅದ್ರ ಜೊತೆಗೆ ಇವಾಗ ಜಿ ಎಸ್ ಟಿ ಸ್ಲಾಬ್ಸ್ ಅಲ್ಲೂ ಕೂಡ ತುಂಬಾನೇ ಚೇಂಜಸ್ ನ ತರ್ತಾ ಇದಾರಲ್ಲ, ಅದರಿಂದ ಈ ಕನ್ಸಂಪ್ಷನ್ ರಿಲೇಟೆಡ್ ಸ್ಟಾಕ್ಸ್ ಅಲ್ಲಿ ಇನ್ನ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ನ ನೋಡ್ಬೋದು. ಅದಾದ್ಮೇಲೆ ಎರಡನೇ ಕಂಪನಿ ಬಂದು ನಿಪ್ಪಾನ್ ಇಂಡಿಯಾ ಎ ಎಂ ಸಿ. ಈ ಕಂಪನಿಯಲ್ಲೂ ಅಷ್ಟೇ ಸ್ವಲ್ಪ ಅಲೋಕೇಶನ್ ಮಾತ್ರನೇ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ. ಈ ಮ್ಯೂಚುವಲ್ ಫಂಡ್ ಹೌಸಸ್ ಈ ಕಂಪನಿಯಲ್ಲಿ ಏಟ್ ಪರ್ಸೆಂಟ್ ಅಲೋಕೇಶನ್ ಕೊಟ್ಟಿದ್ರು. ಅದಾದ್ಮೇಲೆ ಈ ವರ್ಷದಲ್ಲಿ ನೋಡ್ಕೊಂಡ್ರೆ ಅದು ಏಟ್ ಪಾಯಿಂಟ್ ಏಟ್ ಫೈವ್ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಮತ್ತೆ ಮೂರನೇ ಕಂಪನಿ ಬಂದು A U small finance bank. ಈ ಕಂಪನಿಯಲ್ಲಿ ಎಷ್ಟು ಅಲೋಕೇಶನ್ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ನೀವು ಸ್ಕ್ರೀನ್ ಮೇಲೇನೆ ನೋಡ್ಬೋದು. ಅದಾದ್ಮೇಲೆ ನಾಲ್ಕನೇ ಕಂಪನಿ ಬಂದು ಡಿಕ್ಸಾನ್ ಟೆಕ್ನಾಲಜೀಸ್. ಈ ಕಂಪನಿಯಲ್ಲಂತೂ ತುಂಬಾನೇ ಅಲೋಕೇಶನ್ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ. ಇವಾಗ ಲಾಸ್ಟ್ ಇಯರ್ ನೋಡ್ಕೊಂಡ್ರೆ seventeen point two percent allocation ಕೊಟ್ಟಿದ್ರು. ಅದೇ ಈ ವರ್ಷಕ್ಕೆ ನೋಡ್ಕೊಂಡ್ರೆ twenty one point one two ಪರ್ಸೆಂಟ್ಗೆ increase ಮಾಡಿದ್ದಾರೆ. ಅದ್ರ ಜೊತೆಗೆ ಫ್ರೆಂಡ್ಸ್, ಈ ಕಂಪನಿ ಬಗ್ಗೆ ತುಂಬಾ ಸಲನೇ ಮಾತಾಡ್ಕೊಂಡಿದ್ವಿ. ಇವಾಗ ಈ ಕಂಪನಿ ನೋಡ್ಕೊಂಡ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ತರ್ಟಿ ತ್ರೀ ಪರ್ಸೆಂಟ್ಗಿನ್ನ ಜಾಸ್ತಿನೇ ಇನ್ಕ್ರೀಸ್ ಆಗಿದೆ. ಮತ್ತೆ ತುಂಬಾನೇ ಅನಲಿಸ್ಟ್ ಎಲ್ಲ ಈ ಕಂಪನಿ ರಿಲೇಟೆಡ್ ಆಗಿ ಬೈ ರೇಟಿಂಗ್ ನ ಕೊಡ್ತಾನೆ ಬರ್ತಾ ಇದ್ದಾರೆ. ಇವಾಗ ಸ್ವಲ್ಪ ಅನಲಿಸ್ಟ್ ನೋಡ್ಕೊಂಡ್ರೆ nearly twenty one thousand twenty two thousand ವರ್ಗು ರೀಚ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ ಅಂತ ಬೈ ರೇಟಿಂಗ್ ನ ಕೊಟ್ಟಿದ್ದಾರೆ. ನೋಡೋಣ ಇನ್ನ ಈ ಕಂಪನಿ ಕಮಿಂಗ್ ಕ್ವಾರ್ಟರ್ಸ್ ಅಲ್ಲೂ ಇನ್ನ ಯಾವ ತರ ರಿಸಲ್ಟ್ಸ್ ನ ಪೋಸ್ಟ್ ಮಾಡ್ತಾರೆ ಅಂತ. ಮತ್ತೆ ಫ್ರೆಂಡ್ಸ್, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಇನ್ನ Cummins India, Muthoot finance, bank of Maharashtra ಈ ಕಂಪನೀಸ್ ಅಲ್ಲೆಲ್ಲ ಸ್ವಲ್ಪ ಪರ್ಸೆಂಟೇಜ್ ಅಲ್ಲಿ ಮಾತ್ರನೇ ಅಲೋಕೇಶನ್ ಇನ್ಕ್ರೀಸ್ ಮಾಡಿದ್ದಾರೆ. ಅದಾದ್ಮೇಲೆ ಫೈನಲ್ ಆಗಿ ನೋಡ್ಕೊಂಡ್ರೆ ಪ್ರೀಮಿಯರ್ ಎನರ್ಜೀಸ್. ಈ ಕಂಪನಿಯಲ್ಲೂ ಅಷ್ಟೇ ತುಂಬಾನೇ ಅಲೋಕೇಶನ್ ಇನ್ಕ್ರೀಸ್ ಮಾಡಿದ್ದಾರೆ. ನಿಯರ್ಲಿ ತ್ರೀ ಪರ್ಸೆಂಟ್ ವರೆಗೂ ಅಲೋಕೇಶನ್ ಇನ್ಕ್ರೀಸ್ ಮಾಡಿದ್ದಾರೆ. ನೋಡೋಣ ಈ ಕಂಪನೀಸ್ ಎಲ್ಲ ಕ್ವಾರ್ಟರ್ ಟೂ ಅಲ್ಲಿ ಯಾವ ತರ ಪರ್ಫಾರ್ಮ್ ಮಾಡ್ತಾರೆ ಅಂತ. ನೆಕ್ಸ್ಟ್ ಅದಾದ್ಮೇಲೆ ಝೊಮ್ಯಾಟೊ. ಫ್ರೆಂಡ್ಸ್, ಇವತ್ತು ಈ ಝೊಮ್ಯಾಟೊ ಕಂಪನಿ ನೋಡ್ಕೊಂಡ್ರೆ ನಮ್ಮ ಮಾರ್ಕೆಟ್ ಓಪನಿಂಗ್ ಟೈಮಲ್ಲೇನೆ ನಿಯರ್ಲಿ ಟೂ ಪರ್ಸೆಂಟ್ ವರೆಗೂ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಯಾಕಂದ್ರೆ ಇವ್ರ ಪ್ಲಾಟ್ಫಾರ್ಮ್ ಫೀನ ಮತ್ತೆ ಟೂ ರುಪೀಸ್ನ ಇನ್ಕ್ರೀಸ್ ಮಾಡಿದ್ದಾರೆ. ಅದರಿಂದನೇ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು. ಮುಂಚೆ ನೋಡ್ಕೊಂಡ್ರೆ ಈ ಪ್ಲಾಟ್ಫಾರ್ಮ್ ಫೀ ಟೆನ್ ರುಪೀಸ್ ಇತ್ತು. ಟೆನ್ ರುಪೀಸ್ ಇಂದ ಇವಾಗ ಟ್ವೆಲ್ ರುಪೀಸ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಇವಾಗ ಏನಕ್ಕೆ ಈ ತರ ಪ್ಲಾಟ್ಫಾರ್ಮ್ ಫೀನ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ನೋಡ್ಕೊಂಡ್ರೆ, ಇವಾಗ ಫೆಸ್ಟಿವಲ್ ಸೀಸನ್ ಇದೆ ಅಲ್ವಾ, ಅದರಿಂದ ಡಿಮ್ಯಾಂಡ್ ತುಂಬಾನೇ ಇನ್ಕ್ರೀಸ್ ಆಗುತ್ತೆ ಅಂತ ಈ ತರ ಪ್ಲಾಟ್ಫಾರ್ಮ್ ಫೀನ ಕೂಡ ಇನ್ಕ್ರೀಸ್ ಮಾಡಿರೋದು. ಮತ್ತೆ ಫ್ರೆಂಡ್ಸ್, ಈ ಪ್ಲಾಟ್ಫಾರ್ಮ್ ಫೀ ಎಲ್ಲ ಯಾವಾಗ ಇನ್ಕ್ರೀಸ್ ಮಾಡೋದು ಶುರು ಮಾಡ್ಕೊಂಡ್ರು ಅಂತ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಏಪ್ರಿಲ್ ಅಲ್ಲಿ ಆ ಟೈಮಿಂದನೇ ಈ ಪ್ಲಾಟ್ಫಾರ್ಮ್ ಫೀನ ಇನ್ಕ್ರೀಸ್ ಮಾಡೋದನ್ನ ಶುರು ಮಾಡಿದ್ರು. ಅವಾಗ ನೋಡ್ಕೊಂಡ್ರೆ ಶುರು ಅಲ್ಲಿ ಜಸ್ಟ್ ಟೂ ರುಪೀಸ್ ಇಂದ ಶುರು ಮಾಡಿದ್ರು. ಇವಾಗ ನೋಡ್ಕೊಂಡ್ರೆ ಅದು ಟ್ವೆಲ್ ರುಪೀಸ್ ವರೆಗೂ ಬಂದಿದೆ. ಈ ತರ ಪ್ಲಾಟ್ಫಾರ್ಮ್ ಫೀನ ಇನ್ಕ್ರೀಸ್ ಮಾಡೋದ್ರಿಂದ ಝೊಮ್ಯಾಟೋಗಾಗ್ಲಿ ಸ್ವಿಗ್ಗಿಗಾಗ್ಲಿ ಇದು ತುಂಬಾನೇ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ಅಡಿಷನಲ್ ಆಗಿ ರೆವೆನ್ಯೂಸ್ ಬರುತ್ತೆ ಮತ್ತೆ ಪ್ರಾಫಿಟ್ಸ್ ಎಲ್ಲ ಇನ್ಕ್ರೀಸ್ ಆಗುತ್ತೆ ಅಂತ ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗ್ತಾ ಇರೋದು. ಫ್ರೆಂಡ್ಸ್, ಇವಾಗ ಜನರಲ್ ಆಗಿ ನೀವೇ ಯೋಚನೆ ಮಾಡಿ, ಇವಾಗ ಝೊಮ್ಯಾಟೋದಲ್ಲಿ ಕಾಮನ್ ಆಗಿ ಪ್ರತಿಯೊಬ್ರು ಆರ್ಡರ್ ಮಾಡ್ತಾನೆ ಇರ್ತಾರೆ. ಇವಾಗ ಝೊಮ್ಯಾಟೊ ಅಂತಾನೆ ಅಲ್ಲ, ಇವಾಗ ಸ್ವಿಗ್ಗಿಯಲ್ಲೂ ಸಮೇತ ಪ್ರತಿಯೊಬ್ರು ಕಾಮನ್ ಆಗಿ ಆರ್ಡರ್ ಮಾಡ್ತಾನೆ ಇರ್ತಾರೆ. ಅವರು ಅಷ್ಟೇ ಇದೇ ತರನೇ ಪ್ಲಾಟ್ಫಾರ್ಮ್ ಫೀನ ಕಲೆಕ್ಟ್ ಮಾಡ್ತಾನೆ ಇದ್ದಾರೆ. ಇವಾಗ ಪ್ರತಿಯೊಂದು ಆರ್ಡರ್ ಮೇಲೂ ಟೆನ್ ರುಪೀಸ್ ಆಗಲಿ ಟ್ವೆಲ್ ರುಪೀಸ್ ಆಗಲಿ ಇಷ್ಟನ್ನ ಅಡಿಷನಲ್ ಆಗಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಇನ್ನೆಷ್ಟು ರೆವೆನ್ಯೂಸ್ ಜನರೇಟ್ ಆಗ್ಬೋದು ಅಂತ. ಇವಾಗ ಜನರಲ್ ಆಗಿ ನೋಡ್ಕೊಂಡ್ರೆ ಝೊಮ್ಯಾಟೊ ನೋಡ್ಕೊಂಡ್ರೆ ಪ್ರತಿದಿನ ಮಿನಿಮಮ್ ಆಗಿ ಇಂಡಿಯಾದಲ್ಲಿ ಇಪ್ಪತ್ತೈದು ಲಕ್ಷ ಆರ್ಡರ್ಸ್ ಇರ್ತವೆ. ಅವಾಗ ಪ್ರತಿ ಆರ್ಡರ್ ಮೇಲೂ ಅಡಿಷನಲ್ ಆಗಿ ಟ್ವೆಲ್ ರುಪೀಸ್ನ ಕ್ಯಾಲ್ಕುಲೇಟ್ ಮಾಡಿ nearly three thousand crore rupees ಪ್ರತಿದಿನ ಇವ್ರಿಗೆ ರೆವೆನ್ಯೂಸೇ ಬರ್ತಾ ಇದೆ. ಈ ತರ ಅಡಿಷನಲ್ ರೆವೆನ್ಯೂಸ್ ಬರುತ್ತೆ ಅಂತಾನೆ ಇವತ್ತು ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದ್ದು. ನೆಕ್ಸ್ಟ್ ಅದಾದ್ಮೇಲೆ ಫ್ರೆಂಡ್ಸ್, ಹಿಂದಿನ ಶುಕ್ರವಾರನೇ ಈ ಸೆಮಿ ಕಂಡಕ್ಟರ್ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಡಿದ್ವಿ. ಈ ಸೆಗ್ಮೆಂಟ್ ಅಲ್ಲಿ ಎಷ್ಟು ಗ್ರೋತ್ ಇದೆ, ಇವಾಗ ಯಾವ್ಯಾವ ಕಂಪನೀಸ್ ವರ್ಕ್ ಮಾಡ್ತಾ ಇದಾವೆ ಅಂತ ಪ್ರತಿಯೊಂದನ್ನು ಡೀಟೇಲ್ ಆಗಿ ಮಾತಾಡ್ಕೊಂಡಿದ್ವಿ. ಮತ್ತೆ ಅವತ್ತೇನೆ ಈ ಸಿ ಜಿ ಪವರ್ ಕಂಪನಿ ಬಗ್ಗೆ ಕೂಡ ಮಾತಾಡ್ಕೊಂಡಿದ್ವಿ. ಇವ್ರು ನೋಡ್ಕೊಂಡ್ರೆ ಓ ಎಸ್ ಸಿ ಟಿ ಪ್ಲಾನ್ ನ ಸೆಟಪ್ ಮಾಡ್ತಾ ಇದಾರೆ ಗುಜರಾತ್ ಅಲ್ಲಿ ಅಂತ. ಅವತ್ತಿಂದ ಇವತ್ತವರೆಗೂ ನೋಡ್ಕೊಂಡ್ರು ಈ ಕಂಪನಿ ತುಂಬಾನೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಮತ್ತೆ ಲಾಸ್ಟ್ ಫೋರ್ ಡೇಸ್ ಅಲ್ಲಿ ಎಬೋ ಫೋರ್ಟೀನ್ ಪರ್ಸೆಂಟ್ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿತ್ತು. ಮತ್ತೆ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು Semicon India twenty twenty five ಅಲ್ಲಿ ಇಂಡಿಯಾದ ಮೊಟ್ಟ ಮೊದಲನೇ ಸೆಮಿ ಕಂಡಕ್ಟರ್ ಚಿಪ್ ನ ಕೂಡ ಅನ್ವೀಲ್ ಮಾಡಿದ್ದಾರೆ. ಇದ್ರ ಹೆಸರು ಬಂದು ವಿಕ್ರಮ್. ಮತ್ತೆ ಇವತ್ತು ಟಾಟಾ ಎಲೆಕ್ಟ್ರಾನಿಕ್ಸ್ ಇದೆಯಲ್ಲ, ಈ ಕಂಪನಿ ನೋಡ್ಕೊಂಡ್ರೆ ಒಂದು ಕಂಪನಿ ಜೊತೆ ಎಂ ಒ you sign ಮಾಡ್ಕೊಂಡಿದೆ. ಏನಕ್ಕೋಸ್ಕರ ಅಂತ ಅಂದ್ರೆ ಇಂಡಿಯಾದಲ್ಲೇ ಅತಿ ದೊಡ್ಡ ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿನ ಗುಜರಾತ್ ಅಲ್ಲಿ ಸೆಟಪ್ ಮಾಡ್ತೀವಿ ಅಂತ ಕೂಡ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ. ಈ ಪ್ಲಾಂಟ್ಗೋಸ್ಕರನೇ ಇವರು ninety one thousand crores invest ಮಾಡ್ತೀವಿ ಅಂತ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಮತ್ತೆ ಈ ಕೇನ್ಸ್ ಟೆಕ್ನಾಲಜೀಸ್ ಇದಲ್ವಾ, ಈ ಕಂಪನಿಯಿಂದ ಕೂಡ ಇವತ್ತು ಇನ್ನೊಂದು ಅಪ್ಡೇಟ್ ಬಂದಿದೆ. ಏನಂದ್ರೆ ಈ ಅಕ್ಟೋಬರ್ ಫಿಫ್ತ್ ಒಳಗಡೆನೆ ಇಂಡಿಯನ್ ಮೇಡ್ ಸೆಮಿಕಂಡಕ್ಟರ್ ಚಿಪ್ ನ ಲಾಂಚ್ ಮಾಡ್ತೀವಿ ಅಂತ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಫ್ರೆಂಡ್ಸ್, ಈ ರೀಸೆಂಟ್ ಟೈಮಲ್ಲೇ ತುಂಬಾ ಸಲ ಹೇಳಿದ್ದೆ, ಈ ಸೆಮಿಕಂಡಕ್ಟರ್ ರಿಲೇಟೆಡ್ ಆಗಿ ತುಂಬಾನೇ ಒಳ್ಳೆ ಗ್ರೋತ್ ಇರುತ್ತೆ. ಏನಾದರೂ ಗೌರ್ಮೆಂಟ್ ರಿಲೇಟೆಡ್ ಆಗಿ ಏನಾದರೂ ಪ್ರಾಜೆಕ್ಟ್ಸ್ ಬಂದ್ರೆ ಯಾವ್ಯಾವ ಕಂಪನೀಸ್ನ ಫೋಕಸ್ ಮಾಡಬೇಕು ಅಂತ ಇವಾಗ ಹೇಳ್ತೀನಿ ನೋಡಿ. ಒಂದು Kaynes Technologies, Dixon Technologies, C G Power, Tata Elxsi, ಇಷ್ಟು ಕಂಪನೀಸ್ನ ಫೋಕಸ್ ಮಾಡಿ. ಈ ಎಲ್ಲ ಕಂಪನೀಸ್ ನಮ್ಮ ಮಾರ್ಕೆಟಲ್ಲೇ ಲಿಸ್ಟ್ ಆಗಿದ್ದಾವೆ, ಅದಕ್ಕೋಸ್ಕರ. ನೆಕ್ಸ್ಟ್ ಅದಾದ್ಮೇಲೆ ನೆಟ್ವೆಬ್ ಟೆಕ್ನಾಲಜೀಸ್, ಈ ಕಂಪನಿ ನೋಡ್ಕೊಂಡ್ರೆ ಇವತ್ತು ಇಂಟ್ರಾಡೇ ಸೆಷನ್ ಅಲ್ಲಿ ಎಬೋ ಟೆನ್ ಪರ್ಸೆಂಟೇ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿದೆ. ಯಾಕಂದ್ರೆ ಈ ಕಂಪನಿಗೆ ಇವತ್ತು ಒಂದು ಮ್ಯಾಸಿವ್ ಆರ್ಡರ್ ಬಂದಿದೆ. ಟೋಟಲ್ ಆಗಿ thousand seven thirty four crores order ಬಂದಿದೆ, ಅದು ಎನ್ವಿಡಿಯಾ ಕಂಪನಿಯಿಂದ. ಏನಕ್ಕೋಸ್ಕರ ಅಂತ ನೋಡ್ಕೊಂಡ್ರೆ ಇಂಡಿಯಾದಲ್ಲಿ ಒಂದು ಎ I ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡೋದಕ್ಕೆ ಅಂತ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಈ ರೀಸನ್ ಇಂದನೇ ಇವತ್ತು ಈ ತರ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿರೋದು.
ನೆಕ್ಸ್ಟ್ ಅದಾದಮೇಲೆ ಕ್ವಾಡ್ರೆಂಟ್ ಫ್ಯೂಚರ್ ಟೆಕ್ ಈ ಕಂಪನಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟೇ ಇದೆ. ಇವಾಗ ಈ ರೈಲ್ಟೆಲ್ ಕಾರ್ಪೊರೇಷನ್ ಇದೆ ಅಲ್ವಾ, ಈ ಕಂಪನಿಯಿಂದ one twenty nine crores contract ಬಂದಿದೆ ಅಂತ ಅಪ್ಡೇಟ್ ಮಾಡಿದ್ದಾರೆ. ಏನಕ್ಕೋಸ್ಕರ ಅಂತ ನೋಡ್ಕೊಂಡ್ರೆ ಈ ಕವಚ್ ಸಿಸ್ಟಮ್ಸ್ನ ಸಪ್ಲೈ ಮಾಡಿ ಇನ್ಸ್ಟಾಲ್ ಮಾಡೋದಕ್ಕೆ ಅಂತ ಎಕ್ಸ್ಚೇಂಜ್ ಫೈಲಿಂಗಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಫ್ರೆಂಡ್ಸ್, ಇವಾಗ ಈ ಕವಚ್ ಸಿಸ್ಟಮ್ ಬಗ್ಗೆ ತುಂಬ ಸಲನೇ ಮಾತಾಡ್ಕೊಂಡಿದ್ವಿ. ಯಾರಿಗಾದ್ರೂ ನೆನಪಿದ್ರೆ ಒಂದ್ಸಲ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಈ ಕವಚ್ ಸಿಸ್ಟಮ್ ಏನು ಅಂತ ಅಂದರೆ, ಇವಾಗ ರೀಸೆಂಟ್ ಇಯರ್ಸಲ್ಲೇ ತುಂಬ ಸಲ ಕೇಳಿದೀವಿ, ನಾರ್ತಲ್ಲೆಲ್ಲ ಟ್ರೈನ್ ಆಕ್ಸಿಡೆಂಟ್ ಬಗ್ಗೆ ಎಲ್ಲ ತುಂಬ ಸಲನೇ ಕೇಳಿದೀವಲ್ವಾ. ಇವಾಗ ಈ ಟ್ರೈನ್ ಆಕ್ಸಿಡೆಂಟ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಕವಚ್ ಸಿಸ್ಟಮ್ಸ್ನ ಬಳಸ್ತಾರೆ. ಹೆಂಗೆ ಅಂತ ಅಂದ್ರೆ, ಈ ಟ್ರೈನ್ ಆಕ್ಸಿಡೆಂಟ್ ಏನಾದರೂ ಆಗ್ತಾ ಇದೆ ಅಂತ ಏನಾದರೂ ಅನ್ಸಿದ್ರೆ ಆಟೋಮೆಟಿಕ್ ಆಗಿ ಬ್ರೇಕ್ಸ್ ಎಲ್ಲ ಅಪ್ಲೈ ಆಗುತ್ತೆ. ಅದರಿಂದ ಈ ಟ್ರೈನ್ ಆಕ್ಸಿಡೆಂಟ್ನೆಲ್ಲ ಅವಾಯ್ಡ್ ಮಾಡ್ಬೋದು ಅಂತ ಈ ಸಿಸ್ಟಮ್ಸ್ನ ಇನ್ಸ್ಟಾಲ್ ಮಾಡ್ತಾರೆ. ಇವತ್ತಿಗೆ ಅಪ್ಡೇಟ್ಸ್ ಮುಗೀತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಹೊಸ stock market news ಅನಾಲಿಸಿಸ್ ವಿಡಿಯೋಲಿ ಸಿಗೋಣ. ನಾನು ಹೇಳಿದ ಇನ್ಫಾರ್ಮೇಷನಲ್ಲಿ ಯಾವುದೇ ಥರ ಡೌಟ್ ಇದ್ದರೂ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಪ್ರತಿಯೊಂದು ಕಮೆಂಟ್ಗೂ ರಿಪ್ಲೈ ಕೊಡ್ತೀನಿ. Thank you.